ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಎಲ್ಲ ಪತ್ರಕರ್ತ ಬಾಂಧವರಿಗೆ ಭಾರತೀಯ ಜನತಾ ಪಕ್ಷ ಬೀದರ್ ಜಿಲ್ಲಾ ಘಟಕದ ವತಿಯಿಂದ ಇಂದು ಕರೆದಂಥ ಈ ಪತ್ರಿಕಾಗೋಷ್ಠಿಯಲ್ಲಿ ತಾವೆಲ್ಲರೂ ಭಾಗವಹಿಸಿದ್ದಕ್ಕೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲಿಕ್ಕೆ ನಮ್ಮ ಕೇಂದ್ರದ ಸಚಿವರು, ಭಾರತೀಯ ಜನತಾ ಪಕ್ಷದ ಬೀದರ್ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು ಸನ್ಮಾನ್ಯ ಭಗವಂತ ಖೂಬಾಜಿ ಅವರು ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಹಾಗೆಯೇ ನಮ್ಮ ಜಿಲ್ಲಾ ಘಟಕದ ಸನ್ಮಾನ್ಯ ಅಧ್ಯಕ್ಷರಾದಂಥ ಸೋಮನಾಥ್ ಪಾಟೀಲ್ ಅವರು, ಮಾಜಿ ಶಾಸಕರು ಹಾಗೂ ಮರಾಠ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದಂಥ MG ಮೂಳೆ ಅವರು ವೇದಿಕೆಯಲ್ಲಿದ್ದಾರೆ. ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದಂಥ ಬಾಬು ಅಲಿ ಅವರು ಈ ವೇದಿಕೆಯಲ್ಲಿದ್ದಾರೆ. ನಮ್ಮ ಜಿಲ್ಲಾ ಜನರಲ್ ಸೆಕ್ರೆಟರಿ ಆದಂತಹ ವಕೀಲರು ವೀರಪ್ಪ ಯರ್ನಳ್ಳಿ ಅವರು ಹಾಗೂ ಹಜ್ ಕಮಿಟಿಯ ರಾಜ್ಯ ಮಾಜಿ ಅಧ್ಯಕ್ಷರಾದಂಥ ರೌಫುದ್ದೀನ್ ಕಚೇರಿವಾಲೆಯವರು ಹಾಗೂ ಮಾಧವ್ ಹೊಸೂರೆ ಅವರು, ಹಾಸುರೆ ಸನ್ಮಾನ್ಯ ಜನರಲ್ ಸೆಕ್ರೆಟರಿ BJP ಘಟಕದ ಬೀದರ್ ಜಿಲ್ಲಾ ಇದು, ಇವರೆಲ್ಲರಿಗೂ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಅವರಿಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಈಗ ಸನ್ಮಾನ್ಯ ಭಗವಂತ ಖೂಬಾಜಿ ಅವರಲ್ಲಿ ಮನವಿ ಮಾಡ್ತೀನಿ, ಈ ಪತ್ರಿಕಾಗೋಷ್ಠಿಯನ್ನು ಅವರು ನಡೆಸ್ಕೊಂಡು ಹೋಗ್ಬೇಕು.
ಜನಪ್ರತಿನಿಧಿ ಮಾಡಲಿಕ್ಕೆ ಮಾತ್ರ ಸೀಮಿತವಲ್ಲ. ಈ ಚುನಾವಣೆ ನಮ್ಮ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ಮತವನ್ನು ಹಾಕುವಂಥ ಚುನಾವಣೆ ಅನ್ನುವಂಥದ್ದನ್ನು ಸಾಮಾನ್ಯ ಜನ ಕೂಡ ಮಾತನಾಡುವಂಥ ಈ ವಿಷಯವಾಗಿತ್ತು. ಜಿಲ್ಲೆಯ ಯಾವ ರೀತಿ ಅಭಿವೃದ್ಧಿ ಹೊಂದಬೇಕನ್ನುವಂಥ ಕನಸನ್ನು ಕಂಡಿದ್ದೇನೆ. ಭಾರತೀಯ ಜನತಾ ಪಕ್ಷ ನನಗೆ ಒಂದು ಜನಪ್ರತಿನಿಧಿ ಮಾಡಿ ಜನ ಆಶೀರ್ವಾದದಿಂದ ಅವಕಾಶವನ್ನು ಮಾಡಿಕೊಟ್ಟಿದ ಮೇಲೆ ಯಾವ ಕನಸನ್ನು ನಾನು ಕಂಡಿದ್ದೀನೋ ಆ ಕನಸಿನ ಪೂರಕವಾಗಿ ಕಳೆದ 10 ವರ್ಷದಲ್ಲಿ ಶತಾಯಗತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಅನೇಕ ಜಿಲ್ಲೆಗಳಲ್ಲಿ ಇಂಥ ಯೋಜನೆಗಳು, ಸಿದ್ಧಾಂತ ಯೋಜನೆಗಳನ್ನು ನಮ್ಮ ಬೀದರ್ ಜಿಲ್ಲೆಗೆ ತಂದಿದ್ದಂತ ಅನೇಕ ಬಾರಿ ನಿಮ್ಮ ಸಮ್ಮುಖದಲ್ಲಿ ನಾನು ವಿಷಯಗಳನ್ನು ಹಂಚಿಕೊಂಡಿದ್ದೇನೆ. ನಾನು ಕೂಡ ನನ್ನ ಬೀದರ್ ಜಿಲ್ಲೆ ಅಟ್ 2047 ಭಾರತದ GDPಯಲ್ಲಿ, ಭಾರತದ ಆರ್ಥಿಕತೆಯಲ್ಲಿ ನಮ್ಮ ಬೀದರ್ ಜಿಲ್ಲೆಯ ಕೊಡುಗೆ ಕೂಡ ಒಳ್ಳೆ ರೀತಿಯಲ್ಲಿ ಇರಬೇಕು, ಸರಿ ಸಮಾನವಾಗಿರಬೇಕು ಅನ್ನುವಂಥ ಕನಸನ್ನು ಕಂಡಿದ್ದೀನಿ. ಹೀಗಾಗಿ ಮತ್ತೊಮ್ಮೆ ಜನರ ಆಶೀರ್ವಾದವನ್ನು ಪಡೆದು ಮೂರನೇ ಅವಧಿಗೆ ಮೋದಿಯವರ ಸರ್ಕಾರದಲ್ಲಿ ಬೀದರ್ ಜಿಲ್ಲೆ ಮತ್ತೆ ಪ್ರತಿಯೊಬ್ಬರ ಆರ್ಥಿಕ ಏಳಿಗೆ ಕಾಣಬೇಕು, ಅವಕಾಶಗಳನ್ನು ಒದಗಿಸಿಕೊಡ್ಬೇಕು. ಆ ಎಲ್ಲ ಯೋಜನೆಗಳನ್ನು ಮತ್ತಷ್ಟು ಮತ್ತಷ್ಟು ಜಾಸ್ತಿ ಜಾಸ್ತಿ ತಾನೇ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾನು ಪ್ರಯತ್ನವನ್ನು ಮಾಡ್ತೀನಿ ಅಂತ ನನ್ನ ಕ್ಷೇತ್ರದ ಮತದಾರರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೀಗಾಗಿ ಇವಾಗ ರಾಜಕೀಯ ಹೆಸರು ಎರಚಾಟ ಸಾಕಷ್ಟು ಆಗಿದೆ ಈಗಾಗಲೇ. ಆದರೆ 2 ದಿವಸ ಈಗ ನೆಮ್ಮದಿಯಿಂದ ಮತದಾರರಿಗೆ ಸ್ವಂತ ಯೋಚನೆ ಮಾಡಿ ಮತದಾನ ಮಾಡುವಂಥ ಕಾಲ ಇದೆ. ಹೀಗಾಗಿ ಇವತ್ತು ನಾನು ಯಾವುದೇ ಮತ್ತು ಕೆಸರು ಎರಚಾಟ ಮಾಡುವಂಥ ಕೈಗೆ ಹಾಕಬಾರ್ದು ಅಂತ ನಾನು ನಿರ್ಣಯವನ್ನು ಮಾಡಿದ್ದೆ. ಕೇವಲ 2 ದಿವಸಗಳ ಕಾಲ ಮತದಾರರು ಸ್ವಂತ ಯೋಚನೆಯನ್ನು ಮಾಡಿ ಅವರಿಗೆ ಯಾವ ಸರ್ಕಾರ ಉತ್ತಮ ಸರ್ಕಾರ ನೀಡಬಲ್ಲರು ಆ ಪಕ್ಷ ಕೇವಲ ಭಾರತೀಯ ಜನತಾ ಪಕ್ಷ ಇದೆ. ಭಾರತೀಯ ಜನತಾ ಪಕ್ಷಕ್ಕೆ ಮತದಾನವನ್ನು ಮಾಡಬೇಕನ್ನುವಂಥದ್ದನ್ನು ಎಲ್ಲರಲ್ಲಿ ನಾನು ವಿನಂತಿಯನ್ನು ಬೇಡ್ಕೊಳ್ತೇನೆ. PKPSನ ಅಧಿಕಾರಿಗಳ ಅವರ ಮುಖಾಂತರ, ಕಾಲೇಜ್ ಸಿಬ್ಬಂದಿಗಳ ಮುಖಾಂತರ ಈಗಾಗಲೇ ಹಣ ಹಂಚುವುದನ್ನು ನಿಮ್ಮ ಗಮನಕ್ಕೂ ಕೂಡ ಬಂದಿದೆ. ಇಂತಹ ಒಂದು ನೀಚ ಕೃತ್ಯದಲ್ಲಿ ತೊಡಗಿರುವುದು ಕಾಂಗ್ರೆಸ್ಸಿಗೆ ಸ್ಪಷ್ಟವಾಗಿ ಭ್ರಷ್ಟಾಚಾರ ಇಲ್ಲಿ ಸಾಬೀತಾಗ್ತದೆ. ಚುನಾವಣೆಯಲ್ಲಿ ಹಣ ಹಂಚಬೇಕಾದರೆ ಹಣದ ಮೂಲ ಯಾವುದು? ಭ್ರಷ್ಟಾಚಾರ. ಕಾಂಗ್ರೆಸ್ಸಿನವರು ಅವರ ಹತ್ರ ಯಾವ ಕಾರ್ಖಾನೆ ಇಲ್ಲ, ಏನು ಹೋಟೆಲ್ ಬಿಸ್ನೆಸ್ ಇಲ್ಲ, ಏನು ಜಮೀನ್ದಾರಿ ಬಹಳ ಅಂತ ತಿಳಿದ ಒಂದು ಕೋಟ್ಯಾನುಗಟ್ಟಲೆ ಜಮೀನಲ್ಲಿ ಬೆಳೀತಾರಂತಿಲ್ಲ, ಯಾವುದೇ ವ್ಯವಹಾರ ಇಲ್ಲ. ಆದರೆ ನೂರಾರು ಕೋಟಿ ಹಣ ಚುನಾವಣೆಯಲ್ಲಿ ಸುರಿಲಕ್ಕೆ ಮುಂದಾಗಿರೋದ್ರೆ ನಾನು ಕಳೆದ ಅನೇಕ ತಿಂಗಳಿಂದ ಸ್ಪಷ್ಟವಾಗಿ ಹೇಳ್ತಾರೆ, ಭ್ರಷ್ಟಾಚಾರಿ ಜನ ಅವರು ನನ್ನ ಮೇಲೇ ಅನೇಕ ಭ್ರಷ್ಟಾಚಾರ ಆರೋಪಗಳನ್ನು ಮಾಡುವಂಥ ಪ್ರಯತ್ನ ಮಾಡಿದರು. ಆದರೆ ಇವತ್ತು ಹಣ ಹಂಚುವುದರ ಮೂಲಕ ಸಾಬೀತಾಗಿದ್ದಾರೆ ಅವರು. DCC ಬ್ಯಾಂಕಿನ ಸಿಬ್ಬಂದಿಗಳಿಗೆ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ, ಇನ್ನೂ 2 ಅಥವಾ 3 ತಿಂಗಳಲ್ಲಿ ನಿಮ್ಮ ಅಧ್ಯಕ್ಷ ಆ ಕುರ್ಚಿ ಮೇಲೆ ಇರಲ್ಲ. ನಾನು ನಿಮಗೆ ವಾರ್ನಿಂಗ್ ಮಾಡ್ತಾ ಇಲ್ಲ, ಕಿವಿ ಮಾತು ಹೇಳ್ತಾ ಇದ್ದೀನಿ. ಯಾರ್ಯಾರು ಈ ಚುನಾವಣೆಯಲ್ಲಿ ತೊಡಗಿಸ್ಕೊಂಡಿರ್ತೀರೋ ನಿಮ್ಮ ಮೇಲೆ ಕಾನೂನಿನ ಕ್ರಮ ಸಖ್ತಾಗಿ ಆಗ್ತದೆ. ಅದು PKPSನ ಸೆಕ್ರೆಟರಿ ಆಗಿರ್ಬೋದು, DCC ಬ್ಯಾಂಕಿನ ಅಧಿಕಾರಿಗಳಾಗಿರ್ಬೋದು, ಮತ್ತು ಅವರ ಕಾಲೇಜಿನ ಸಿಬ್ಬಂದಿಗಳಾಗಿರ್ಬೋದು. ಹೀಗಾಗಿ ಇವತ್ತು ಕಾಂಗ್ರೆಸ್ ಸಂಪೂರ್ಣವಾಗಿ ಸೋಲುವ ಭೀತಿಯಲ್ಲಿ ಎಲ್ಲವೂ ತನ್ನ ಆಟಗಳನ್ನು ಆಡ್ತಾ ಇದೆ. ಜನರ ತೀರ್ಪು, ಒಲವು ಭಾರತೀಯ ಜನತಾ ಪಕ್ಷದ ಕಡೆ ಅತಿ ಹೆಚ್ಚಿನ ಮತಗಳಿಂದ ಭಾರತೀಯ ಜನತಾ ಪಕ್ಷ ಗೆಲ್ತಿದೆ ಅನ್ನುವಂಥದ್ದನ್ನು ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ. ಧನ್ಯವಾದಗಳು.
ಇದು ಬಹಿರಂಗ.
ನೀವೇ ಅಲ್ಲ, ನಿಮ್ಮೇಲೆ ಮಾಡಿದ್ದಾರೆ.
ಕಾಂಗ್ರೆಸ್ನವರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು ಅಂತ ಹೇಳಿ ಈಗಾಗಲೇ ನಮ್ಮ ಕೇಂದ್ರ ಸಚಿವರು ಮುಂಚೆ ಅನೇಕ ಪತ್ರಿಕಾಗೋಷ್ಠಿಗಳಲ್ಲಿ ಎಲ್ಲ ಸಭೆಗಳಲ್ಲಿ ಕೂಡ ಹೇಳಿದ್ದಾರೆ. ಅದ್ರ ಜೊತೆಯಲ್ಲಿ ಅಧಿಕಾರ ದುರ್ಬಳಕೆ ಬಗ್ಗೆ ಈಗಾಗಲೇ ನಾವು ನಾಲ್ಕೆಂಟು ಒಂದು ಕಂಪ್ಲೇಂಟ್ಗಳನ್ನು ಕೂಡ ಜಿಲ್ಲಾಧಿಕಾರಿಗಳಿಗೆ, ರಾಜ್ಯ ಚುನಾವಣಾಧಿಕಾರಿಗಳಿಗೆ, ರಾಷ್ಟ್ರೀಯ ಚುನಾವಣಾಧಿಕಾರಿಗಳಿಗೆ ಎಲ್ಲರಿಗೂ ಕೊಟ್ಟಿದ್ದೀವಿ. ಅವ್ರು ಕೊಟ್ಟಂತ ಕಂಪ್ಲೇಂಟ್ ಪ್ರತಿ ಕೂಡ ತಮಗೆ ಕೊಟ್ಟಿದ್ದಾರೆ. ಇವರು ಗಣಿಗಾರಿಕೆ ಮಾಡಿದ್ದು 2014ರಿಂದ 2019ರವರೆಗೆ. ಇವರು ಸರ್ಕಾರ ಬಂದಿದ್ದು ಒಂದು ವರ್ಷಕ್ಕಿಂತ ಮುಂಚೆ. ಇವತ್ತು ಆ ನೋಟಿಸ್ ತೆಗೆದಿದ್ದು 18ನೇ ಮೇ, 18ನೇ ಏಪ್ರಿಲ್, 18ನೇ ತಾರೀಕಿಗೆ ನೋಟಿಸ್ ತೆಗೆದಾರೆ. ನೋಟಿಸ್ ಇವ್ರಿಗೆ ತಲುಪಿದ್ದು ಮೊನ್ನೆ ದಿವಸ. ಯಾವತ್ತು ನಾವು ನಾಮಿನೇಷನ್ ಮಾಡಿದ್ದೀವೋ ಅವತ್ತಿನ ದಿವಸ ನೋಟಿಸ್ ತೆಗೆದಿದ್ದಾರೆ. ಮತ್ತು ಇದಕ್ಕಿಂತ ಮುಂಚೆನೂ ಗಣಿಗಾರಿಕೆ ಇಲಾಖೆಯವರು ಇವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಅವಾಗ ನೋಟಿಸ್ ಕೊಟ್ಟಿದ್ದಾಗ 54 ಲಕ್ಷ ರೂಪಾಯಿಗೆ ನೋಟಿಸ್ ಕೊಟ್ಟಿದ್ದಿದೆ. ನಮ್ಮ ನಾಮಿನೇಷನ್ ಇದ್ರಲ್ಲಿ ನಾವು ಅದನ್ನು ಮೆನ್ಷನ್ ಅನ್ನು ಕೂಡ ಮಾಡಿದ್ದೀವಿ. ಆದ್ರೆ 54 ಲಕ್ಷ ಕೂಡ ತಾವು ಅವೈಜ್ಞಾನಿಕವಾಗಿ ಹಾಕಿದ್ದೀರಿ ಅಂತೇಳಿ ಆ ವಿಷಯವನ್ನು ಈಗಾಗಲೇ ಕೋರ್ಟ್ನಲ್ಲಿ ಫೈಟ್ ಮಾಡ್ತಾ ಇದ್ದೀವಿ. ತಾವು ನಿಜವಾಗಿ ನಾವು ಕೊಡಬೇಕಾಗಿದ್ದ ರಾಯಲ್ಟಿ ಕಡಿಮೆ ಇದೆ, 16 ಲಕ್ಷ ಸುಮಾರು ರಾಯಲ್ಟಿ ಇದೆ. ಅದನ್ನು 54 ಲಕ್ಷ ನೀವು ತೋರಿಸಿದ್ದೀರಿ ಅಂತ ಅದನ್ನು ಕೋರ್ಟಲ್ಲಿ 5 ವರ್ಷಗಳಿಂದ ನಡೀತಾ ಇದೆ. ಇವತ್ತು ಅವರು ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಆ ಗಣಿಗಾರಿಕೆ ಸಚಿವಾಲಯದಿಂದ ಒಂದು ವರ್ಷ ತಾವೆಲ್ಲ ಅದನ್ನು ನೋಡಿದ್ರೆ ಒಂದು ವರ್ಷದಿಂದ ಯಾಕೆ ನೋಟಿಸ್ ಕೊಡಲಿಲ್ಲ? ಮತ್ತು ಮೊದಲು ಕೊಟ್ಟಂತ 54 ಲಕ್ಷದ ನೋಟಿಸ್ ಯಾಕೆ ಕೊಡಬೇಕಿತ್ತು? ಅವತ್ತೇ 5 ಕೋಟಿ ನೋಟಿಸ್ ಕೊಡ್ಬೋದಿತ್ತು. ಮತ್ತು ಆ ಗಣಿಗಾರಿಕೆ ನಡೆದಿದ್ದು ಕೂಡ 2014ಕ್ಕಿಂತ ಮುಂಚೆ. 2014ರ ನಂತರ ಯಾವುದೇ ಗಣಿಗಾರಿಕೆ ನಡೆದಿಲ್ಲ. ಎರಡನೇದು ಅಲ್ಲಿರೋದು ಕಲ್ಲಿನ ಕ್ರಷರ್. ಆ ಯೂನಿಟಿನ ಕಾಸ್ಟ್ 20 ಲಕ್ಷದಿಂದ 30 ಲಕ್ಷ. ಒಂದು 20-30 ಲಕ್ಷದ ಯೂನಿಟಿಗೆ 5 ಕೋಟಿಯ ಒಂದು ನೋಟಿಸ್ ಕೊಡ್ತಾರಂದ್ರೆ ಈ ಸರ್ಕಾರದ ದಿವಾಳಿತನ ಎದ್ದು ತೋರಿಸ್ತದೆ. ಅವ್ರ ದುರುಪಯೋಗ, ಸರ್ಕಾರದ ಒಂದು ಅವ್ರ ಅಧಿಕಾರದ ದುರುಪಯೋಗ ಯಾವ ರೀತಿ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ತೋರಿಸ್ತದೆ. ಸಿಬ್ಬಂದಿಗಳನ್ನು ಚುನಾವಣೆಯಲ್ಲಿ ನೇರವಾಗಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲ ಅಂತ ಹೇಳಿದ್ರೆ ಒಂದ್ ಕಡೆ 4 ಜನ DCC ಬ್ಯಾಂಕಿನ ಸಿಬ್ಬಂದಿಗಳು ಈಗಾಗಲೇ ಸಸ್ಪೆಂಡ್ ಆಗಿದ್ದಾರೆ, ಅವ್ರ ತಾಲೂಕಿನಲ್ಲಿ ಸಸ್ಪೆಂಡ್ ಆಗಿದ್ದಾರೆ. ಇವತ್ತು ಹಿಂದೆ 54 ಲಕ್ಷ ಕೊಟ್ಟಿದಂತ ನೋಟಿಸ್ ಆಯ್ತು. ಮೊದಲೊಂದ್ಸಲ ಕೊಟ್ಟಿದ್ದೆ ನೋಟಿಸ್ 54 ಲಕ್ಷ, 5 ವರ್ಷ ಹಿಂದೆ ಕೊಟ್ಟಿದ್ದೆ. ಈಗ 54 ಲಕ್ಷದ 5 ಕೋಟಿ ಹೆಂಗಾಗ್ತದೆ ಒಮ್ಮಿಂದೊಮ್ಮೆ?
ಅಲ್ಲ, ಅವ್ರು ಹೇಳೋದು 25 ಕೋಟಿ ಸರ್.
25 ಕೋಟಿ, ಅದು 25 ಕೋಟಿ, 5 ಲಕ್ಷ 54 ಲಕ್ಷ ಇದ್ರೆ 25 ಕೋಟಿ ಮಾಡಿದ್ದಾರೆ.
2 ಎಕರೆ ಪರ್ಮಿಷನ್
ಅಂದ್ರೆ ಇದು
ಅಂದ್ರೆ 2 ಎಕರೆ
8.
ಸಂಪೂರ್ಣ ಸುಳ್ಳು ಇದೆ. ಅವರ ಅಧಿಕಾರದ ಉಪಯೋಗಕೊಂಡು ಮಾಡಿಕೊಂಡು ಇದನ್ನು ಮಾಡಿದ್ದಾರೆ. ಇದು ಕೇವಲ ಆರೋಪ ಇದೆ. ಈಗಾಗಲೇ 54 ಲಕ್ಷ ಕಡೆಯಿಂದ ನಾವು ಕೋರ್ಟ್ನಲ್ಲಿ ಫೈಟ್ ಮಾಡ್ತಾ ಇದ್ವಿ. ಇದನ್ನು ಕೂಡ ನಾವು ಕಾನೂನಾತ್ಮಕವಾಗಿ ಎದುರಿಸಿ ಅದು ಸುಳ್ಳು ಅಂತ ನಾವು ಸಾಬೀತುಪಡಿಸ್ತೀವಿ.
ಡಾಕ್ಯುಮೆಂಟ್ ರಿಲೀಸ್ ಮಾಡಿದ್ದಾರೆ, ನೋಟಿಸ್
ಡಾಕ್ಯುಮೆಂಟ್ಸ್ ರಿಲೀಸ್ ಮಾಡಿದ್ದಾರೆ.
ಡಾಕ್ಯುಮೆಂಟ್ ಅದೇ ನಾನು ಹೇಳ್ದಲ್ಲ ನಿಮಗೆ, ಸರ್ಕಾರದ ದುರುಪಯೋಗ ಮಾಡ್ಕೊಂಡು ಆಲ್ರೆಡಿ 54 ಲಕ್ಷದ್ದು ಒಂದು ಡಾಕ್ಯುಮೆಂಟ್ ಇದೆ, ಅದನ್ನು ನಾವು ತೋರಿಸಿದ್ದೀವಿ.
ಸರ್ಕಾರಿ ಅದೇ ಅದನ್ನು ಇದೆ.
5 ವರ್ಷ ಅಲ್ಲಿಂದ ಇಲ್ಲಿವರೆಗೆ ಯಾವುದೇ ಗಣಿಗಾರಿಕೆ ನಡೆದಿಲ್ಲ, ಕ್ಲೋಸ್ ಇದೆ. ಮತ್ತು ನೀವು ಒಂದು ವರ್ಷ ಆಯ್ತು ಸರ್ಕಾರ ಬಂದು 5 ಕೋಟಿ ಕೊಡಬೇಕಾಗಿದೆ ಅಂದ್ರೆ 2 ವರ್ಷ ಆಯ್ತು.
25 ತಿಂಗಳು. 25 ತಿಂಗಳು ತಾವೇನು ಕಣ್ಣು ಮುಚ್ಕೊಂಡು ಕೂತಿದ್ರ? ತಮ್ಮ ಗಮನಕ್ಕೆ ಬರ್ಲಿಲ್ವಾ? ತಾವು ಅರಣ್ಯ ಖಾತೆ ಸಚಿವರಿದ್ರಿ.
ಅಫಿಡೇವಿಟ್ ಅಲ್ಲಿ ಮೆನ್ಷನ್ ಮಾಡಿಲ್ಲ, ಅದು ಮುಚ್ಚಿಟ್ಟಿದ್ದಾರೆ ಅಪರಾಧ ಅಂತ.
54 ಲಕ್ಷ ಮಾಡಿದ್ರೆ ಅವ್ರು ಹೇಳಿದ್ದಾರೆ, ಅದು ನಿಮ್ಮ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದಾರೆ 54 ಲಕ್ಷನೇ ಮೆನ್ಷನ್ ಮಾಡಿದ್ದಾರೆ ಅಂತ. 54 ಲಕ್ಷ ಮೆನ್ಷನ್ ಮಾಡಿದ್ದಿಲ್ಲ, 54 ಲಕ್ಷ ನೋಟಿಸ್ ಕೊಟ್ಟಿದ್ದಾರೆ ಅಂತ ಮಾಡಿದ್ದೆ. ಅದನ್ನು ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. 54 ಲಕ್ಷ ಕೂಡ ನಾವು ಕಟ್ಟಬೇಕಂತ ಹೇಳಿಲ್ಲ. ನಮ್ದು ಇದ್ದಿದ್ದು ಕಡಿಮೆ ಇದೆ, ನೀವು ಹೆಚ್ಚಿಗೆ ತೋರಿಸಿದ್ರೆ ಅಂತ ಅವಾಗಿನಿಂದ ಕಾನೂನು ಹೋರಾಟ ನಡೀತಾ ಇದೆ. ಇದಕ್ಕೂ ಕೂಡ ಕಾನೂನಾತ್ಮಕ ಇದು ಮಾಡಿ ನಾವು ಅದಕ್ಕೆ ಕ್ಲಿಯರ್ ಮಾಡ್ತೀವಿ. ಬಂದು ಹತ್ಯೆ ಮಾಡಿದ್ರು ರೊಟ್ಟಿ ಕಾರ್ಖಾನೆ, ರೊಟ್ಟಿ ಕೇಳಿಕ್ ಹೋದ್ರೆ ಯಾದಗಿರಿ ಜಿಲ್ಲೆಯಲ್ಲಿ ರೊಟ್ಟಿ ಕೇಳಕ್ ಹೋದ್ರೆ ಅವ್ನಿಗೆ ಬಂದು ಮನೆ ಹೋಗಿ ಹತ್ಯೆ ಮಾಡಿದ್ರು.
ಯಾದಗಿರಿ.
ಈ ರೀತಿ ಕಾನೂನು ಮತ್ತು ಆಳಂದದಲ್ಲಿ ಹತ್ಯೆ ಆಯಿತು, ಅಫಜಲ್ಪುರದಲ್ಲಿ ಹತ್ಯೆ ಆಯಿತು. ಕಳೆದ ಒಂದು ತಿಂಗಳಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ 4-5 ಕೊಲೆಗಳಾಗಿವೆ, ಇಡೀ ರಾಜ್ಯದಲ್ಲಿ ಸಾಕಷ್ಟು ಕೊಲೆಗಳಾಗಿವೆ. ಅದಕ್ಕಾಗಿ ಅನೇಕ ಹತ್ಯೆಗಳು ನಡೀತವೆ. ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ. ಇವತ್ತು ಸಿದ್ದರಾಮಯ್ಯನವರು ಪೂರ್ತಿ ಆಡಳಿತ ಸಂಪೂರ್ಣ ಹದಗೆಟ್ಟಿದೆ. ಇವತ್ತು ಬರುವಂತ ಈ ಒಂದು ತಿಂಗಳಿಗೆ ಮಾತ್ರ ಅವ್ರು ಯಾವುದೋ ಗ್ಯಾರಂಟಿಗಳ ದುಡ್ಡು ಹಾಕ್ತಾ ಇದ್ದಾರೆ. ಅದು ಚುನಾವಣೆಯಲ್ಲಿ ಮತ ತಗೊಳ್ಳೋಕಂತ ಆಸೆಯಿಂದ ಹಾಕ್ತಾ ಇದ್ದಾರೆ. ಬರುವಂತ ದಿನದಲ್ಲಿ ಈ ಸರ್ಕಾರದ ಬೊಕ್ಕಸ ಖಾಲಿ ಮಾಡಿ ಸರ್ಕಾರಿ ನೌಕರರಿಗೂ ಕೂಡ ದುಡ್ಡು ಕೊಡುವಂತ ವ್ಯವಸ್ಥೆ ಅವರಲ್ಲಿಲ್ಲ ಸಿದ್ದರಾಮಯ್ಯನವ್ರ ಹತ್ರ. ಬಹುಶಃ ಬರುವಂತ ನಮ್ಮ ಈ ರಿಸಲ್ಟ್ ಬಂದ ಮ್ಯಾಗ ರಾಜ್ಯದಲ್ಲಿ ಅವ್ರ ಪಕ್ಷದವರೇ ಈ ಒಂದು ಸರ್ಕಾರವನ್ನು ಕೆಡುತ್ತಾರೆ ಅನ್ನುವಂಥ ವಿಶ್ವಾಸ ನಮಗಿದೆ.
ಕಳೆದ 2 ವಾರಗಳಿಂದ ಪ್ರೈಮ್ ಮಿನಿಸ್ಟರ್.
ಹಾಕುವ ಪ್ರಶ್ನೆ ಯಾವೊಂದು ಘಟನೆ 10 ವರ್ಷದಲ್ಲೇ ನೋಡಿಲ್ಲ, ಕಳೆದ 23 ವರ್ಷದಲ್ಲೇ ನೋಡಿಲ್ಲ. ಉದಾಹರಣೆ, ಈಗ ಕರ್ನಾಟಕದಲ್ಲಿ 18ನೇ ಏಪ್ರಿಲ್ದಂದು ನಡೆದಂಥ ನೇಹ ಹಿರೇಮಠ ಅವರ ಕೊಲೆ ಪ್ರಕರಣ, ಅಲ್ಲಿಂದ ಸತ್ಯಾಂಶವನ್ನು ಆ ರಾಜ್ಯಕ್ಕೆ ಬಂದಾಗ ಹೇಳುವಂಥ ಅವಶ್ಯಕತೆ ಅನಿಸಿದಾಗ ಹೇಳಿದೆ. ಇದರ ಅರ್ಥ ಅದನ್ನು ಡಿಸ್ಟರ್ಬ್ ಅನ್ನುವಂಥದ್ದನ್ನು ಅದು ಸರಿ ಹೋಗೋದಿಲ್ಲ.
ಇಲ್ಲ ಸರ್, ಅಂದ್ರೆ ಕಾಂಗ್ರೆಸ್ ನಾಯಕರು.
ಹಾಕ್ತಾರೆ, ಸಂವಿಧಾನ ತೆಗೆದು ಹಾಕ್ತಾರೆ ಅಂತ ಕಾಂಗ್ರೆಸ್ಸಿನವರು ಯಾವಾಗ ಯಾವಾಗ ಚುನಾವಣೆ ಬಂದಾಗ ಚುನಾವಣೆ ಸಂದರ್ಭದಲ್ಲಿ ಹೇಳ್ತಾರೆ. ಮತ್ತು ಅಮಿತ್ ಶಾ ಅವ್ರದ್ದು ತೆಲಂಗಾಣದಲ್ಲಿ ಸುಳ್ಳು ವಿಡಿಯೋ ಮಾಡಿದ್ದಾರೆ, ಈಗಾಗಲೇ ಕೇಸಾಗಿದೆ. ಇಂತಹ ಒಂದು ವಿಷಯಗಳನ್ನು ಪ್ರಸ್ತಾಪ ಮಾಡೋದು ಸೂಕ್ತ ಇರ್ತದೆ, ಕ್ಲಾರಿಫಿಕೇಶನ್ ಕೊಡಬೇಕಾಗ್ತದೆ ಜನರ ಮಧ್ಯದಲ್ಲಿ. ಹೀಗಾಗಿ ಕೇವಲ ಚುನಾವಣೆ ಡೆವಲಪ್ಮೆಂಟ್ ಅಂತಿರಲ್ಲ, ಚುನಾವಣೆ ಜೊತೆಯಲ್ಲಿ ಅನೇಕ ವಿಷಯಗಳನ್ನು ಒಳಗೊಂಡಿರ್ತದೆ. ಅವತ್ತಿನ ಸಮಯಕ್ಕನುಸಾರವಾಗಿ ಜನರ ಬರ್ನಿಂಗ್ ಇಶ್ಯೂಸ್ ಏನಿದೆಯೋ ಆ ಇಶ್ಯೂಸ್ಗಳನ್ನು ತಗೊಂಡು ನಾವು ಮಾತಾಡಲೇಬೇಕಾಗ್ತದೆ. ಸೊ ಅದು ಚುನಾವಣೆ ತಂತ್ರಗಾರಿಕೆ ಅದು. ಇದರ ಅರ್ಥ ಡೆವಲಪ್ಮೆಂಟ್ ಹಿಂದೆ ಮಾತಾಡೋದನ್ನು ಹಿಂದಿಟ್ಟಿವಿ ಅಂತಲ್ಲ, ಚುನಾವಣೆ ತಂತ್ರಗಾರಿಕೆ ಇರ್ತದೆ. ಅದು ಸರಿ ಹೋಗೋದಿಲ್ಲ, ಲಾತೂರದಲ್ಲಿ ಸರಿ ಹೋಗೋದಿಲ್ಲ. ಹೀಗಾಗಿ ಪ್ರತಿಯೊಂದು ಲೋಕಸಭಾ ಕ್ಷೇತ್ರಕ್ಕೆ ಅದರದ್ದೇ ಆದಂಥ ವೈಶಿಷ್ಟ್ಯಗಳನ್ನು, ಅಲ್ಲಿರುವಂಥ ಮಹತ್ವದ ವಿಷಯಗಳನ್ನು ತಗೊಂಡು ಚರ್ಚೆ ಅಂದರೆ ಭಾಷಣ ಮಾಡ್ತಾರೆ, ಅದು ಮಾಡಿದ್ದಾರೆ.
20 ಲಕ್ಷ ಅವ್ರು ಸಿಕ್ಕಿದ್ದೇವೆ. ಅದು.
ಕೇಸ್ ಹಾಕ್ತಾ ಇಲ್ಲ, ಯಾಕೆ ಹಾಕ್ತಾ ಇಲ್ಲ, ಅದ್ರ ಬಗ್ಗೆ ಎಲ್ಲ ತನಿಖೆ ಇದೆ ನಿಮಗೆ ಮಾಹಿತಿ?
ನಾವು ಅದಕ್ಕೆ ಕಳೆದ ಒಂದೂವರೆ ತಿಂಗಳಿಂದ ಸತತವಾಗಿ ಚುನಾವಣೆ ಅಧಿಕಾರದ DC ಅವರಿಗೆ ಪತ್ರಗಳು ಬರ್ತಿದ್ದೀವಿ. ಈ ಜಿಲ್ಲಾಡಳಿತಕ್ಕೆ ನಾಚಿಕೆ ಥರ ಕೆಲಸ ಮಾಡಿದ್ರೆ ಏನು ಮಾಡಬೇಕು?
ಅವ್ರು 300 ರೂಪಾಯಿ ಕೊಡ್ತಾರೆ ಅಂತ ರೈತರು 200 ಹಾಕಿ 500 ರೂಪಾಯಿ ಒಂದು ಓಟಿ ಕೊಡ್ತಾ ಇದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ.
ಹೌದು, ಸತ್ಯ ಇದೆ, ಸತ್ಯ ಇದೆ.
ಬಟ್ ನೀವೇ
ಅದನ್ನೇ ನಾನು ನೀವು ಬರ್ಕಿಂತ ಮುಂಚೆ ಅದನ್ನೇ ಹೇಳಿದ್ದೇನೆ, ಸತ್ಯ ಇದೆ ಅದು.
ಲೆವೆಲ್.
ಸರ್ಕಾರ ಅವ್ರದಿದೆ, ಬಟ್ ನೀವು ಹೆಂಗೆ ಅಂತ ಅವರು.
ಅವ್ರ ಒಂದು ಪ್ರಶ್ನೆ ಅಂತಾರೆ ಈಗ. ಬಜರಂಗ್ ದಳ್ ತರ ಮಾತಾಡ
ಇಲ್ಲ,
ಮೋದಿಯವ್ರು ಬಜರಂಗ್ ದಳ್ ತರ ಮಾತಾಡಿದ್ರೆ ಜಿಹಾದಿಗಳ ತರ ಮಾತಾಡ್ಬೇಕಾ?
ಆದರೆ.
ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.